ನಮ್ಗೆಲ್ಲರಿಗೂ ಗೊತ್ತಿದೆ, ಕೃಷ್ಣನ ಅಂತ್ಯವಾದ ನಂತರ ದ್ವಾಪರ ಯುಗ ಕಳೆದು ಕಲಿಯುಗ ಶುರುವಾಯಿತು. ಕಲಿಯುಗದಲ್ಲಿ ವಿಷ್ಣು ಮತ್ತೆ kalki ಅವತಾರದಲ್ಲಿ ಬಂದು ಕಲಿಯುಗದ ಅಂತ್ಯ ಮಾಡ್ತಾನೆ. kalki ಬಂದು ಕಲಿಯುಗ ಅಂತ್ಯವಾಗುವ ಸಮಯ ಹತ್ತಿರವಾಗುತ್ತಿದೆ ಅನ್ನೋದಕ್ಕೆ ಸೂಚನೆ ಈ ಒಂದು ನಂದಿ ವಿಗ್ರಹ ಇದೆ ಅಂದ್ರೆ ನಂಬ್ತೀರಾ? ಹೌದು, ಈ ನಂದಿ ವಿಗ್ರಹ ಇರುವುದು ಆಂಧ್ರ ಪ್ರದೇಶದ ಯಗಾಂಟಿ ಎಂಬ ಸ್ಥಳದಲ್ಲಿ. 90 ವರ್ಷಗಳ ಹಿಂದೆ ಈ ನಂದಿ ಇರುವ ಜಾಗದ ಸುತ್ತಲೂ 4 ಕಂಬಗಳ ಮಧ್ಯ ಜನರು ಪ್ರದಕ್ಷಿಣೆ ಹಾಕುವಷ್ಟು ಜಾಗವಿತ್ತು. ಆದರೆ ಈಗ ನಂದಿ ವಿಗ್ರಹ ಬೆಳೆದು ನಂದಿ ಸುತ್ತಲಿನ 4 ಕಂಬಗಳಿಗೂ ಅಂಟಿಕೊಂಡಿದೆ. ಈ ವಿಗ್ರಹದ ಬಗ್ಗೆ ಇರುವ ಒಂದು ವಿಶೇಷವಾದ ವಿಷಯ ಅಂದ್ರೆ, ಅದು ಕಲಿಯುಗದ ಅಂತ್ಯವಾಗುವ ಸಮಯ ಬಂದಾಗ ಈ ನಂದಿ ವಿಗ್ರಹಕ್ಕೆ ಜೀವ ಬರುತ್ತದೆ. ಈ ವಿಗ್ರಹಕ್ಕೆ ಜೀವ ಬಂದ ಕೂಡಲೇ ಕಲಿಯುಗ ಅಂತ್ಯವಾಗುತ್ತದೆ ಎಂದು ಪೋತನೂರು ವೀರಬ್ರಹ್ಮೇಂದ್ರು ತಮ್ಮ ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ಕಲಿಯುಗ ಅಂತ್ಯವಾಗುವ ಸಮಯದಲ್ಲಿ ಈ ಭೂಮಿ ಹೇಗಿರುತ್ತದೆ ಅಂದರೆ, ಎಲ್ಲಿ ನೋಡಿದರೂ ನೀರಿಗಾಗಿ ಆಕ್ರಂದನ. ಭೂಮಿ ಮೇಲಿದ್ದ ಗಿಡ ಮರ ನದಿಗಳೆಲ್ಲವೂ ಬತ್ತಿ ಹೋಗಿ ಮರುಭೂಮಿಯಾಗುತ್ತದೆ. ಭೂಮಿಯ ಮೇಲೆ ಅತ್ಯಾಚಾರ, ಕೊಲೆ, ಸುಲಿಗೆ, ಮೋಸ, ವಂಚನೆ ಎಲ್ಲ ವಿಕೋಪಕ್ಕೆ ತಿರುಗುತ್ತದೆ. ಈ ಸಮಯದಲ್ಲಿ kalki ಬಂದು ಎಲ್ಲರನ್ನ ನಾಶ ಮಾಡಿ ಹೊಸ ಯುಗದ ಪ್ರಾರಂಭಕ್ಕೆ ನಾಂದಿ ಹಾಡುತ್ತಾನೆ ಎನ್ನಲಾಗಿದೆ. ಈ ಕಲ್ಲು ಪ್ರತಿ 20 ವರ್ಷಕ್ಕೆ 1 ಇಂಚಿನಷ್ಟು ಬೆಳೆಯುತ್ತಿದೆ ಎಂದು ದಾಖಲೆ ಸಮೇತ ಪ್ರೂವ್ ಆಗಿದೆ. ಪ್ರತೀತಿಯಂತೆ ಹಾಗೂ ಕಾಲಜ್ಞಾನದಲ್ಲಿ ಉಲ್ಲೇಖವಾಗಿರುವಂತೆ ಈ ನಂದಿ ವಿಗ್ರಹಕ್ಕೆ ಜೀವ ಬಂದರೆ ಏನು ಗತಿ ಎಂದು ಕೆಲವರು ಹೆದರಿಕೊಂಡಿದ್ದಾರೆ. ನಾವೇನೇ ಮಾಡಿದ್ರೂ ಕೂಡ ಯಾವುದು ನಮ್ಮ ಕೈಯಲ್ಲಿ ಇರುವುದಿಲ್ಲ, ಎಲ್ಲವೂ ಕಾಲಾಯ ತಸ್ಮಯೇ ನಮಃ ಎಂದು ಮುಂದೆ ಬರುವುದನ್ನ ಕಾದು ನೋಡಬೇಕಷ್ಟೇ.